Hi, hello, welcome back to our YouTube channel Shri with Pavani. So last part 1 ವಿಡಿಯೋದಲ್ಲಿ ಹಳ್ಳಿಯಲ್ಲಿ ಒಂದು ಮದುವೆ ಸಮಾರಂಭ ನಡೆದರೆ ಹೆಂಗಿರುತ್ತೆ ಅಂತ ನೋಡಿದ್ವಿ. ಸೊ ಇವತ್ತು ಪಾರ್ಟ್ 2ನಲ್ಲಿ ನಾವೇನೇನು ನೋಡ್ಬೋದು ಅಂದರೆ, ಪಾರ್ಟ್ 2 ನೋಡೋಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ವಿಡಿಯೋಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ಪಾರ್ಟ್ 2ನಲ್ಲಿ ಏನೇನಿದೆ ಅನ್ನೋದಾದರೆ ನೋಡಿ, ಈ ರೀತಿ ಹಳ್ಳಿಯಲ್ಲಿ ಮನೆ ಮನೆಗಳೂ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಕಾಳುಗಳನ್ನು ಬೀಸೋದು, ಹಸು ಮಾಡೋದು ಎಲ್ಲ ತೋರಿಸ್ತಿದ್ದಾರೆ. ಇವರು ಬಂದುಬಿಟ್ಟು ಹಳ್ಳಿಯಲ್ಲಿ ಜ್ಯೋತಿಷ್ಯ ಹೇಳ್ತಾರಲ್ಲ, ಅವ್ರ ಮನೆ ಜ್ಯೋತಿಷ್ಯ ಏನೋ ಹೇಳಿಸ್ತಾ ಇದ್ದಾರೆ. ನೋಡಿ, ಅವ್ರ ಮನೆ ಹೆಂಗಿರುತ್ತೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಸೊ ಹಳ್ಳಿಯಲ್ಲಿ ಮನೆಗಳು ಒಂದ್ರ ಮೇಲೆ ಒಂದು ಇದಾವೆ ಅಂದರೆ ಒಂದು ಸ್ವಲ್ಪ ಲೆಕ್ಕಕ್ಕೆ ಅವರು ಚೆನ್ನಾಗಿದ್ದಾರೆ ಅಂತ ಅರ್ಥ. ನೋಡಿ, ಇದು ಕಮ್ಮಾರರ ಮನೆ. ನೋಡಿ, ಅಂಗಡಿ ಹೆಂಗಿರುತ್ತೆ ಅಂತ, ಕಿರಾಣಿ ಅಂಗಡಿ. ಹಳ್ಳಿಯಲ್ಲಿ ಒಂದು ಕಿರಾಣಿ ಅಂಗಡಿ ಹೆಂಗಿರುತ್ತೆ ಅಂತ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸೇಮ್ ಹಳೆ ಕಾಲದಲ್ಲಿ ಒಂದು ಚಿಕ್ಕ ಅಂಗಡಿ ಇಟ್ಕೊಂಡ್ರೆ ಯಾವ ರೀತಿ ಇರ್ತಿತ್ತು ಅನ್ನೋದು. ಮತ್ತು ಇಲ್ಲಿ ಮೇಲೆ ಒಂದು ಹುಡುಗಿ ಹಾಯ್ ಮಾಡ್ತಿದೆ. ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಅಕ್ಕಿಗೆ ಹಾಯ್ ಅಂತ ತಿಳಿಸಿ. ಸೊ ನೆಕ್ಸ್ಟ್ ಮನೆ ಹೆಣಿಕೆ ಹಾಕ್ತಿದ್ದಾರೆ ನೋಡಿ. ಮತ್ತು ಇಲ್ಲಿ ಹಸನ್ ಮಾಡ್ತಾ ಇದ್ದಾರೆ, ಅದನ್ನು ಎಷ್ಟು ಚೆನ್ನಾಗಿ ನೋಡಿಸಿದ್ದಾರೆ. ಕರು ನೋಡಿ, ಶಾವಿಗೆ ಮಾಡೋದು. ನೆಕ್ಸ್ಟು ಊರ ಗೌಡ್ರ ಮನೆ ಇದು. ಊರಲ್ಲಿ ಏನೇ ನ್ಯಾಯ ಪಂಚಾಯತಿಗಳಿದ್ದರೂ ಸಮಸ್ಯೆಗಳಿದ್ದರೂ ಬಗೆಹರಿಸುವಂತಹ ಒಂದು ಗೌಡ್ರ ಮನೆ. ನೋಡೋಣ ಈಗ ಗೌಡ್ರ ಮನೆ ಹೆಂಗಿರುತ್ತಂತ. ಊರಿಗೆ ದೊಡ್ಡ ಗೌಡ್ರು, ಅವ್ರದ್ದೇ ಮನೆ ದೊಡ್ಡದಾಗಿರುತ್ತೆ. ಸೊ ಈಗ ನೀವು ನೋಡ್ಬೋದು, ಇವರೇ ಗೌಡ್ರು. ಆ ಕಾಲದಲ್ಲಿ ಎಲ್ಲರೂ ಗೌಡ್ರು ಹೀಗೆ ಕುಂತಿರ್ತಿದ್ರು. ಗೌಡ್ರ ಪಕ್ಕದಲ್ಲೊಂದು ನಾಯಿ, ಕೆಲಸಗಾರರು ಅವರೆಲ್ಲರೂ ಇರ್ತಿದ್ರು. ಅವರು ಇವರು ಮೊಮ್ಮಕ್ಕಳು ಜೋಕಾಲಿ ಆಡ್ತಿದ್ದಾರೆ. ನೆಕ್ಸ್ಟ್ ಮುಂದಕ್ಕೆ ಹೋಗ್ತಾ ಇದ್ದಂಗೆ ಇಲ್ಲಿ ಅಜ್ಜಿ ಮೊಮ್ಮಗನಿಗೆ ಊಟ ಮಾಡಿಸ್ತಿದ್ದಾರೆ. ಇಲ್ಲಿ ನೋಡಿ, ರೊಟ್ಟಿ ಮಾಡೋದು, ಒಲೆ ಉರಿಯೋದು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ನೆಕ್ಸ್ಟು ತೊಟ್ಲು, ಪಾಪುನ ಹಾಕಿ ಜೋಕಾಲಿ ಆಡಿಸ್ತಿದ್ದಾರೆ. ಇದು ದನದ ಕೊಟ್ಟಿಗೆ. ಹಳೆ ಕಾಲದಲ್ಲಿ ಈಗೂ ಸ್ವಲ್ಪ ಜನ ಮನೆ ಒಳಗಡೆನೆ ಆಕಳುಗಳನ್ನು, ದನಗಳನ್ನು ಕಟ್ಕೊಂಡು ಸಾಕ್ತಾ ಇರ್ತಾರೆ. ಇದು ದನದ ಕೊಟ್ಟಿಗೆ ಗೌಡ್ರದ್ದು, ಎಷ್ಟು ದೊಡ್ಡದಾಗಿದೆ.
ನೆಕ್ಸ್ಟ್ ಇದೊಂದು ಸ್ಪೆಷಲ್ ಥಿಂಗ್ ಅಂತ ಹೇಳ್ಬೋದು. ಹಳೆ ವೇಸ್ಟೇಜ್ ಸಾಮಾನುಗಳನ್ನು ಬಳಸ್ಕೊಂಡು ಒಂದು ಬೈಕ್ನ ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ, ನೋಡಿ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟು ಹಳ್ಳಿಯಲ್ಲಿ ಮನೆಗಳು, ದೇವಸ್ಥಾನ, ಬಾವಿ, ಕಟ್ಟಿ ಎಲ್ಲ ಹೆಂಗಿರುತ್ತೆ ಅನ್ನೋದನ್ನು ಸಣ್ಣ ಸಣ್ಣದಾಗಿ ತೋರಿಸಿದ್ದಾರೆ ನೋಡಿ. ಚಿಕ್ಕ ಚಿಕ್ಕ ಮನೆಗಳು. ಹಳ್ಳಿಯಲ್ಲಿ ದೊಡ್ಡ ಮನೆಯೂ ಇರ್ಬೋದು, ಸಣ್ಣ ಗುಡಿಸಲು ಇರ್ಬೋದು. ಯಾವ ರೀತಿ ಎಷ್ಟು ರೀತಿ ಮನೆಗಳಿರ್ತಾವೋ ಇಲ್ಲಿ ನೋಡ್ಬೋದು ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಮನೆಗಳನ್ನ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಬಾವಿ, ಕಟ್ಟಿ, ಮನೆಗಳು, ಟವರು. ನೆಕ್ಸ್ಟು ಇಲ್ಲಿ ಇನ್ನೊಂದು ಮನೆತನ, ತಲೆನ ಬಾಚ್ತಾ ಇದ್ದಾರೆ ತಾಯಿ. ನೆಕ್ಸ್ಟು ಇಲ್ಲಿ ಹಸನ್ ಮಾಡ್ತಾ ಇರೋದನ್ನು ತೋರಿಸ್ತಿದ್ದಾರೆ. ಮನೆಯಲ್ಲಿ ಹೆಂಗಸರಿಗೆ ಹಳ್ಳಿಯಲ್ಲಿ ಮನೆ ಕೆಲಸ ಬಿಟ್ಟರೆ ಬೇರೊಂದು ಗೊತ್ತಿರಲ್ಲ. ನೆಕ್ಸ್ಟು ಇದು ಶಿಲ್ಪಿಗಳ ಮನೆ. ಏನೇ ಒಂದು ರೀತಿ ಶಿಲ್ಪಿ ಕೆತ್ತನೆ ಮಾಡೋದು ಅವರ ಕಸುಬಾಗಿರುತ್ತೆ. ಅದು ಇವ್ರ ಮನೆ ಇದು. ನೆಕ್ಸ್ಟು ಇಲ್ಲಿ ಚೀಲಕ್ಕೇನೋ ತುಂಬ್ತಾ ಇದ್ದಾರೆ. ಇವತ್ತು ನೋಡ್ಬೋದು ಪಾಪುನ್ ನೋಡಿ. ನೋಡಿ ಮನೆ, ಒಂದು ಹಳ್ಳಿಯಲ್ಲಿ ಮನೆಗಳು ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡಿರ್ತಾರೆ ಅನ್ನೋದು. ಇದು ರಾಟಿ ಹೊಲಿಯೋರ ಮನೆ, ಟೈಲರು. ನೋಡ್ರಿ ಟೈಲರ್ ಮನೆ ಹೆಂಗಿರುತ್ತೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಬೆಕ್ಕು, ಅಜ್ಜಿ ಕೂತ್ಕೊಂಡಿದ್ದಾರೆ. ನೆಕ್ಸ್ಟ್ ಇದು ಬಳೆಗಾರರ ಮನೆ. ಬಳೆ ಹಾಕಿಸ್ಕೊಂಡು ಹೆಣ್ಣುಮಕ್ಳು ನೋಡಿ, ಈಕೆ ಬಳೆ ಹಾಕಿಸ್ಕೊಂಡು ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ, ನನ್ನ ಬಳೆ ಚಂದಿದಾವ ಇಲ್ಲ ಅಂತ. ಇವ ಯಾಕೆ ಹಿಂಗೆ ಕುಂತಾನ? ಇವ ರೊಟ್ಟಿ ಮನೆಯಿಂದ ಕದ್ಕೊಬಂದು ತಿನ್ನಕತ್ತಾನ. ಇದು ಕುರಿಗಾರರ ಮನೆ. ಕುರಿ ಮೇಕೆಗಳನ್ನು ಆಡುಗಳನ್ನು ಸಾಕುವಂಥವ್ರು ಇವರು. ಇದು ಕುರಿಗಾರರ ಮನೆ ಹೆಂಗಿರುತ್ತೆ ಅಂತ ತೋರಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಅಗಸರ ಮನೆ. ಮನೆ ಮನೆಗೂ ಹೋಗಿ ಬಟ್ಟೆ ತಗೊಬಂದು ಬಟ್ಟೆ ತೊಳೆದು ಐರನ್ ಮಾಡಿ ಕೊಡುವಂತಹ ಕೆಲಸ ಇವ್ರದ್ದಾಗಿರುತ್ತೆ. ಇದು ಅಗಸರ ಮನೆ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ನೆಕ್ಸ್ಟ್ ಪಾರ್ಟ್ 3ನಲ್ಲಿ ಸಿಗೋಣ. Until then, bye.